ಇದೆಲ್ಲ ಬಿಟ್ಟು ನೀನು ಹೋಗಿ ಹಂಗೆ ಮಾತಾಡಿದೀಯಲ್ಲಪ್ಪ, ತಪ್ಪಾಗಲ್ವಾ? ಪವಿತ್ರ ಗೌಡ ಲಿಪ್ಸ್ಟಿಕ್ ಹಚ್ಕೊಂತಾಳ, ಅಲ್ಲೇ ಲವಿ ಡವಿ ಮಾಡಿದಾಳೆ, ಆಮೇಲೆ ಮೇಕಪ್ ರಾಣಿ, ಆಕೆ ಬೇಲ್ ಹಾಕಿದಾಳೆ, ಆಕೆ ಬೇಲ್ ಕೊಡ್ತಾರೋ ಇಲ್ಲೋ, ಈಗ ಮುಂದನ ಹಾಕ್ಯಾಳ. ಬೇಲ್ ಹದಿನೇಳು ಮಂದಿ ಯಾರು ಯಾವಾಗಾರ ಹಾಕ್ಬೋದು, ಅದು ಅವ್ರ there choice. ನೀನು ಯಾರು ಹೇಳಕ್ಕೆ ಅದನ್ನು? ನೀ ಕೇಳಕ್ಕೆ ಯಾರು? ಹಾಕಿದ ಬೇಲ್ ವಾಪಸ್ ತಗಂತವ್ ನಾವು, ಹಾಕಿದ ಬೇಲ್ ಮತ್ತೆ ವಾಪಸ್ ತಗಂತವ್, ಮತ್ತೆ ಇದ್ರಾಗ ಏನಾರ ಮಿಸ್ಟೇಕ್ ಅದಾವು ನಾವು ಇನ್ನೊಂದು ಹಾಕ್ತೇವೆ ಅಂತ ಸಾಕಷ್ಟು ನಮಗೆ ಅವಕಾಶಗಳು ಅದಾವು. ನೀನು ಯಾರು ಅದನ್ನು ಕೇಳಕ್ಕೆ? ಹಾಂ, ಈಗ ಚಾರ್ಜ್ ಶೀಟ್ ಆಗಮಟ ಕೇಸ್ಗೆ ನವೇ ನಮಗೆ ಲಗುನ ಬೇಲ್ ಸಿಗೋದಿಲ್ಲ ಅನ್ನೋದೊಂದು ಆತಂಕ ನಮ್ಮ ವಕೀಲರಲ್ಲಿದೆ. ಕಾನೂನು ತಿಳ್ಕೊಂಡ್ರೆ ನಾವು ಕಾನೂನು ಪಂಡಿತರು. ಮೂವತ್ತೊಂಬತ್ತು ವರ್ಷ ಸರ್ವಿಸ್ ನನಗೆ, ಜಯಪ್ರಕಾಶ್ ಶೆಟ್ಟಿ ಮೂವತ್ತೊಂಬತ್ತು ವರ್ಷ ಸರ್ವಿಸ್ ನನಗೆ. ನಿನಗೆ ನನ್ನಷ್ಟು ಸರ್ವಿಸ್ನಷ್ಟು ವಯಸ್ಸಾಗೈತಲ್ಲ ಗೊತ್ತಿಲ್ಲ. ಸರ್ವೀಸು ಅದ್ರ ಜೊತೆಗೆ ಮನುಷ್ಯತ್ವ ಬೇಕು, ಆಮೇಲೆ ಸ್ವಲ್ಪ ಅನುಭವ ಬೇಕಾಗತ್ತೆ. ನಿನಗೆ ಅನುಭವ ಇಲ್ಲ, ಅನುಭವ ಇಲ್ದಲ್ಲ ಏನು ಬೇಕಂತ ಮಾತಾಡ್ತಿದ್ದೀನಿ ನೀನು. ಅಲ್ಲದ ನೋಡಿ ಗಿರೀಶ, ಅವನಿಗೆ ಅನುಭವ ಇದೆ. ನವೀನ್ ಗೌಡ, ಜೈ ಡಿ ಬಾಸ್, ಕುಡುಪ್ಲಿ ಸರ್, ನವೀನ್ ಗೌಡ ಅದರಲ್ಲ, ಇವ್ರು ಅನುಭವಿಸ್ತಾರೆ, ಇವರು ಇವ್ರು ಮಾತಾಡ್ತಾರೆ. ಸಣ್ಣ ವಯಸ್ಸಾದ್ರೆ ಅವ್ರಿಗೆ ಅನುಭವ ಇದೆ, ಅಂತರ ಹತ್ರ ತಿಳ್ಕೋಬೇಕು. ಅಹಂಕಾರ ಯಾರಿಗೂ ಒಳ್ಳೇದಲ್ಲ. ಇವತ್ತು ದೇವ್ರು ನನಗೆ ಅಹಂಕಾರ ಕೊಟ್ಟಿಲ್ಲ, ಆದ್ರೆ ತಪ್ಪು ಮಾತಾಡಿದ್ರೆ ಚಾಲೆಂಜ್ ಯಾರಾದರೂ ಬಿಡೋದಲ್ಲ ನಾನು. ಬೇಕಾದ್ರೆ ಇರಲಿ, ಗಲ್ಲಿಗೆ ಆರ್ಡರ್ ಮಾಡಿಸು ನೀನು ಜಯಪ್ರಕಾಶ್ ಶೆಟ್ಟಿ, ನಿನಗೇನಾರ ದಮ್ಮಿದ್ರೆ ನನ್ನ ಗಲ್ಲಿಗೆ ಆರ್ಡರ್ ಮಾಡಿಸು. ಹೆಣ್ಣು ಮಕ್ಕಳಿಗೆ ಸರಿಯಾಗಿ ಮರ್ಯಾದೆ ಕೊಡೋದು ಕಲಿ. ನಮ್ಮ ಸಂಸ್ಕಾರ ಮರೆತು ಹೆಣ್ಣು ಅಂತ ಆದರೂ ನೋಡಿ ಮಾತಾಡುವಂತೆ ತಿಳಿಸಿ ಸರ್. ಅಲ್ಲಿ ಸಂಸ್ಕಾರ ಅಲ್ರಿ ಸರ್. ಆ ಡಾಕ್ಟರ್ ಇಬ್ರನ್ನ ಕರೆಸಿ ಕೂಡಿಸ್ಕೊಡ್ತಾನ, ಅವ್ರಿಬ್ರು ಲವ್ ಮಾಡ್ತಾರ, ಜೈಲಿನಾಗ ಪ್ರಣಯ ನಡೆದತಿ ಅಂತ ಹೇಳಿದಾನಲ್ಲ. ಜೈಲಿನರ್ ಗತಿ ಏನು, ಡಾಕ್ಟರ್ ಗತಿ ಏನು? ಡಾಕ್ಟರ್ ತಲೆ ಹಿಡ್ಕ ಅನ್ನೋದಾಗ್ಲಿಲ್ಲ. ಜೈಲಿನ ರೋಸ್ಟರ್ ಹಂಗಾರ ಅವ್ರನ್ನ ಕೂಡಿಸ್ಕೊಡಕ್ಕೆ ಅನುಕೂಲ ಮಾಡಿಕೊಟ್ಟದಾರ ಅಂದ್ರೆ ಅವ್ರಿಗೆ ತಲೆ ಹಿಡ್ದಂಗ ಆಗ್ಲಿಲ್ಲ. ಆ ಮಾತಾಡಕ್ಕೆ ಅವಕಾಶ ಇರ್ತತ, ಆಕೆ ಬೇರೆ ಸೆಲ್ನಾಗ ಅದಾರ, ಇವರ ಬೇರೆ ಸೆಲ್ನಾಗ ಅದಾರ ಅಂತ. ಏನ್ರಿ? ಚನ್ನ ಚಂದ್ರಶೇಖರ್ ಚನ್ನಗಿರಿ ಪ್ರಜಾಕೀಯ, ಇವರು ಬಹಳ ಒಳ್ಳೆಯವರು. ಇವರು ಚಂದ್ರಶೇಖರ್ ಅವರು ಕೂಡ ಮಾತಾಡೋಕ್ಕಾಗಿಲ್ಲ. ಅವಾಗ ನಂಬರ್ ಇತ್ತು, ನಾನು ಮಾತಾಡ್ತಿದ್ದೆ. Chandrashekhar is one of the good ಅಡಿ ಅಜಿಟರ್. ಇವರೇನೋ ಒಂದು ಹೊಸತು ಮಾಡಬೇಕು, ಒಂದು ಮಾಡಬೇಕು ಅಂತ ಅದಾರೆ. ಜನ ನೋಡಿದರೆ ಇವತ್ತಿನ ದಿವಸ ದುಡ್ಡಿಗಾಗಿ ಹೆಚ್ಚು ಇವನ್ನೆಲ್ಲ ನಾವು ಸಂಘಟನೆ ಮಾಡ್ಬೇಕಾರೆ ಪ್ರಜಾಕೀಯ ಸಾಹೇಬ್ರೆ ದುಡ್ಡು ಬೇಕಾಕತ್ರಿ. ಚಂದ್ರಶೇಖರ್ ಪ್ರಜಾಕೀಯ ಸಾಹೇಬ್ರೆ ದುಡ್ಡು ಬೇಕಾಕತಿ. ನಾವು ನೀವು ಬಡವರು, ನಾವು ನೀವು ಬಡವರು, ಯಾರೂ ಊಟಕ್ಕಲ್ಲ ನಮಗೂ ನಿಮಗೂ. ನಾವು ಖರ್ಚು ಮಾಡಿದ ರೊಕ್ಕ ಕೊಡಿಸ್ಲಿಲ್ಲ ನಮ್ಮ ಕಾಂಗ್ರೆಸ್ನ ಅಧ್ಯಕ್ಷರು. ನಮ್ಮ ಕಾಂಗ್ರೆಸ್ನ ಅಜ್ಜ ಅಧ್ಯಕ್ಷರು ನಾವೇನು ಖರ್ಚು ಮಾಡಿದ್ವಿ ಇಲ್ಲಿ, ನಾನು ನಾನು ಆಸ್ಪಿರೆಂಟ್ ಇದ್ದೆ, ನಾ ಖರ್ಚು ಮಾಡಿ ದುಡ್ಡು ಕೊಡಿಸ್ರಪ್ಪ, ಯಾರಿಗೆ ಟಿಕೆಟ್ ಸಿಗ್ತೈತೆ ಅವರಿಂದ ಅಂತಂದರೆ ಕೊಡಿಸ್ಲಿಲ್ಲ ಅವರು. ಹೌದಾ? ಹಿಂಗಾಗಿ ಏನೋ ನಮಗೇನೋ ದೇವರು ತಡ್ಕಣ ಶಕ್ತಿ ಕೊಟ್ಟಿದೆ, ದುಡಿಯ ಅಂತ ಶಕ್ತಿ ಕೊಟ್ಟಿದೆ. ಲಿಂಗರಾಜು ಲಿಂಗರಾಜು ಸಮಸ್ತೆ ಸರ್, ನಿಮ್ಮ ಅಪ್ಪಟ ಅಭಿಮಾನಿ ಅಮರೇಶ್ ಹುಬ್ಬಳ್ಳಿ, ನೇರ ದಿಟ್ಟ ಸರ್ ನೀವು. ಸರಿ, ನಮಸ್ಕಾರ. ನನಗೆ ಕೋರ್ಟ್ಗೆ ಹೋಗಕ್ಕೆ ಗೊತ್ತಾಗತ್ತೆ, ಆದ್ರಿಂದ ದಯವಿಟ್ಟು ಈ ನನ್ನ ಚಾಲೆಂಜನ್ನು ಸ್ವೀಕಾರ ಮಾಡಬೇಕು, ನಾ ಹೇಳಿದ ಪಾಯಿಂಟನ್ನು ಪ್ರೂವ್ ಮಾಡಬೇಕು. ಜಯಪ್ರಕಾಶ್ ಶೆಟ್ಟಿ ಅಲ್ಲಿ ಮ್ಯಾಲ ಕುತ್ಕೊಂಡು ಏನು ಮಾತಾಡೋದಲ್ಲ. ನಿನ್ನ ಚಾನಲ್ ನಿನ್ನ ಚಾನಲ್ ತೋರಿಸ್ತಾ ನೋಡಿ ಈಗ. ನೀವು ಅದ ಅವ್ರದ ಹೇಳಕತ್ತೀರಿ ಈಗ. ನಿನ್ನ ಚಾನಲ್ ಇದೈತಲ್ಲ ಆರ್ ಕನ್ನಡ, ಅದಕ್ಕೆ ನೀವು ಏನಿದ್ರು ಬಡ ಬಡ ನೀವು ಆ ಡಾಕ್ಟ್ರಿಗೆ ದುಡ್ಡು ಕೊಟ್ಟದ್ದು ಲಂಚದ ಬಗ್ಗೆ ನೀವು ತೋರಿಸ್ಬೇಕು, ಎವಿಡೆನ್ಸ್ ತೋರಿಸ್ಬೇಕು ನನಗೆ. ತೋರಿಸ್ಲಿಲ್ಲ ಅಂದ್ರೆ it is amounting to defamatory. ಆಮೇಲೆ ಆ ಡಾಕ್ಟರ್ ಅಲ್ಲಿ ಜೈಲಿನಾಗ ಪ್ರಣಯ ನಡೆದತಿ ಅಂತ ಹೇಳಿದಿ, ದರ್ಶನಂದು ಮತ್ತು ಪವಿತ್ರ ಗೌಡದು, ಅದನ್ನು ಪ್ರೂವ್ ಮಾಡ್ಬೇಕು ನೀನು. ಆಮೇಲೆ ಜೈಲು ಅಧಿಕಾರಿಗಳು ಅವ್ರಿಗೆಲ್ಲ ಸಾಥ್ ಕೊಟ್ಟದಾರ ಅಲ್ರಿ, ಮನೆ ಅಡಿಗೆನ ಕೊಟ್ಟಿಲ್ಲ ಅವ್ರಿಗೆ. ಆ ಪವಿತ್ರ ಗೌಡ ಅವ್ರನ್ನ ಹೆಂಗೆ ಕೂಡಿಸ್ಕೊಡಕ್ಕಾಕತಿ? ಆ ಡಾಕ್ಟ್ರು ಚೆಕ್ ಮಾಡೋ ನೆಪದಾಗ ಒಂದೇ ಟೈಮ್ಗೆ ಇಬ್ಬರನ್ನ ಕಡಿಸಿ ಕೂಡಿಸ್ಕೊಡೋರು, ತಾಸು ಗಂಟ್ಲೆ ಅಲ್ಲಿ ಪ್ರಣಯ ನಡೆಯೋದು ಅಂತ ಹೇಳಿದಿ ಬೆಳಗ್ಗೆ. ನಾಚಿಕೆ ಮಾನ ಮರ್ಯಾದೆ ಐತೆ ನಿನಗೆ ಅಂದ್ರೆ ಅವ್ರನ್ನ ನೋಡಿ ಸಂಕಷ್ಟ ಆಗೈತೆ ನಿನಗೆ, ವಜ್ಜೆಗೈತ. ಪವಿತ್ರ ಗೌಡ ಅವ್ರು ಕೂಡಿ ಮಾತಾಡಿದ್ರೆ ನಿನಗೆ ಭಾಳ ನೋವಾಗೈತನಲ್ಲ, ಪಾಪ ಹೊಟ್ಟೆ ಕಿಚ್ಚು ಬಂದಿರ್ಬೇಕು ಪಾಪ. ಅವ್ರು ಮಾತಾಡಿದ್ರೆ ನಿನಗೇನು ಹೊಟ್ಟೆ ಕಿಚ್ಚು? ಪವಿತ್ರ ಗೌಡ ಸ್ಮಾರ್ಟ್ ಅದಾಳೆ, ಚಂದ ಅದಾಳೆ, ಹೀರೋಯಿನ್ನು ಆಗಿದೆ. ಏನೋ ಒಂದು ಅದು ಕೋರ್ಟ್ ಡಿಸೈಡ್ ಮಾಡೋದು, ತಪ್ಪು ಒಪ್ಪು ಮಾಡೋದು ನೀನಲ್ಲ, ನಿಮ್ಮ ಬಕೆಟ್ ಚಾನಲ್ಗಳಲ್ಲ ನಿರ್ಧಾರ ಮಾಡೋದು. ಜಾಮೀನಾಗೋದು ಬಿಡೋದು. ಸಿದ್ದರಾಮಯ್ಯನವ್ರ ಬಗ್ಗೆ ಏನೇನೋ ಹೇಳ್ತಿದ್ರಲ್ಲ, ನಾನು ಸಿದ್ದರಾಮಯ್ಯನವ್ರ ಸ್ಟೇ ಸಿಗ್ತದೆ ಅಂತ ಹೇಳಿದ್ನಲ್ಲ, ಸ್ಟೇನು ಸಿಗ್ತದೆ, ಸಿಕ್ಸ್ ಸ್ಟೇ ಮತ್ತೆ ಎಕ್ಸ್ಟೆಂಡು ಆಗ್ತದೆ, ಗೊತ್ತಾತ? ಎಕ್ಸ್ಟೆನ್ಷನ್ ಆಗ್ತದೆ, ಅದು ಕನ್ಫರ್ಮು ಆಗ್ತದೆ. ಅದು ಬಿ ಸಿವಿಲ್ ಕೇಸು. ಇವೆಲ್ಲ ಬಿಡ್ರಿ, ಕೊರಿಯದ. ಆ ಪವಿತ್ರ ಗೌಡ ಹಡ್ಡು ಸಿಕ್ಕದಾಳ ಅಂತೇಳಿ ಕೊರಿತೀರ. ಪವಿತ್ರ ಗೌಡನ ಅಣ್ಣನಾಗಿ ನಾ ಮಾತಾಡ್ತಾನೆ ಇವತ್ತು, ಒಬ್ಬ ಲಾಯರಾಗಿ ಮಾತಾಡ್ತಾನೆ. ಇನ್ನೊಂದ್ಸರಿ ಪವಿತ್ರ ಗೌಡಂದ ಏನೇನಾರ ಅವ್ರ ವೈಯಕ್ತಿಕ ಸುದ್ದಿ ಮಾತಾಡಕ್ಕೆ ನಿನಗೆ ಅಧಿಕಾರ ಇಲ್ಲ, ಮಾತಾಡಬೇಡ. ಪರ್ಸನಲ್ ಲಿಬರ್ಟಿ ಅದು, that is personal liberty. ಸಂವಿಧಾನಕ್ಕೆ ಅಪಚಾರ ಮಾಡ್ತಿದೆ. ಆರ್ಟಿಕಲ್ ಟ್ವೆಂಟಿ ಒನ್ ಕೆಳಗೆ ಪರ್ಸನಲ್ ಲಿಬರ್ಟಿ ಇದೆ, ಹೌದಾ? ಫ್ರೀಡಮ್ ಆಫ್ ಸ್ಪೀಚ್ ಇದೆ. ನೀವು freedom of speech article nineteen two ಕೆಳಗೆ ನೀವು ಪತ್ರಕರ್ತ ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡ್ಬೇಕು ಅಷ್ಟೇ. ಕೋರ್ಟ್ನಾಗ ಏನು ನಡೀತದೆ ಅಷ್ಟೇ ಮಾತಾಡು. ಬೇಲ್ ಅಪ್ಲಿಕೇಶನ್ ಹಾಕಿದಾರೆ ಅಷ್ಟೇ, ಅದ್ರೊಳಗಿಂದ ನಿನಗೆ ಬೇಡ. ಗ್ರೌಂಡ್ಸ್ ಏನಾಗ್ತಾರೆ, ನಾನು ಊರು ಬಿಟ್ಟು ಹೋಗೋದಿಲ್ಲ, ನಾನು ಸಾಕ್ಷಿ ಹೆದರ್ಸೋದಿಲ್ಲ, ನನ್ನ ಮೇಲೆ ಹಾಕಿರೋ ಸುಳ್ಳು ಎಲ್ಲ ಆರೋಪ, ನಾನು ಆ ಸಡ್ಡಿಗೂ ಹೋಗಿಲ್ಲ, ನಾನೇನೂ ಮಾಡಿಲ್ಲ, ಟೂ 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 ಅಂತ ನಾವ ಅಂತವೇ. ನಾವು ಬೇಲ್ ಅರ್ಜಿ ಬರೆಯದಂಗ ಪೊಲೀಸರು ನಮ್ಮ ಮೇಲೆ ಸುಳ್ಳು ಕೇಸ್ ಹಾಕಿದ್ದಾರೆ, ಒಂದ್ಲೇ ಲೈಲು ಇಂತಿಂತ ಸೆಕ್ಷನ್ ಕೆಳಗೆ ಕೇಸ್ ಹಾಕಿದ್ದಾರೆ, ಅದು ಪೊಲೀಸರು ಹಾಕಿರೋ ಸುಳ್ಳು, ನಾನಲ್ಲಿ ಹೋಗೇ ಇಲ್ಲ, ನಾನೊಬ್ಬ ಹೆಣ್ಮಗಳು, ನನ್ನ ಆರೋಗ್ಯ ಸರಿ ಇಲ್ಲ, ನಾನು ಮೇಕಪ್ ಮಾಡ್ಕೊಂತಾನೆ, ನಾನು ಸೆಲೆಬ್ರಿಟಿ ಅದನಿ, ಹೀರೋಯಿನ್ ಅದನಿ, ನನ್ನ ಆರೋಗ್ಯ ಸಮಸ್ಯೆ ಆಗಿದ್ರೆ ಕಾರಣದಿಂದ, ನಾನು ಹೆಣ್ಮಗಳ ಕಾರಣದಿಂದ ನನಗೊಂದು ಸಣ್ಣ ಮಗಳಿದೆ, ಆ ಮಗುವಿನ ಆರೈಕೆ ಮಾಡೋದು ನನ್ನ ಅವಶ್ಯಕತೆ ಇದೆ, ಇಲ್ಲ ಅಂದ್ರೆ ನನ್ನ ಮಗು ಓದೋ ಮಗು ಇದೆ, ತೊಂದರೆ ಆಗ್ತದೆ, ಇನ್ನು ಮೈನರ್ ಹುಡುಗಿ ಇದೆ, ಹತ್ತೆರಡು ವರ್ಷ ಹುಡುಗಿ ಇದೆ, ಆದ್ರಿಂದ ನಾನು ನಿಮಗೆ ಸೂಕ್ತವಾದ ಜಾಮೀನನ್ನು ಕೊಡ್ತೇನೆ ನ್ಯಾಯಾಲಯಕ್ಕೆ. Either before the I O or before the honourable courts I am ready to appear regularly ಅಂತ ಅಂಡರ್ಟೇಕ್ ತಗೊಂಡು ಕೇಳಿದ ಸೂರಿಟಿಯನ್ನ ಅದು ಎಷ್ಟು ಕೇಳಿ, ಇಪ್ಪತ್ತೈದು ಲಕ್ಷ ಕೇಳಿ, ಐವತ್ತು ಲಕ್ಷ ಕೇಳಿ, ಒಂದು ಕೋಟಿ ರೂಪಾಯಿ ಕೇಳಿ, ಒಂದು ಸೆಕ್ಯೂರಿಟಿ ಕೊಡ್ತಾರೆ ಒಬ್ಬ ಪರ್ಸನ್ನನ್ನು. ಸೆಕ್ಯೂರಿಟಿ ಕೊಟ್ಟು ಸೆಕ್ಯೂರಿಟಿ ಮೇಲೆ ಬೇಲ್ ಆಗಬಹುದು, ಆಗುವ ಚಾನ್ಸ್ ಇದೆ. ಈ ಇದರಲ್ಲಿ ನೈಂಟಿ ಪರ್ಸೆಂಟ್ ಈಕಿಗೆ ಬೇಲ್ ಆಗ್ಬೋದು ಎಲ್ಲಿ ಡಿಸ್ಟಿಕ್ ಕೋರ್ಟ್ನಲ್ಲಿ. ಅಲ್ಲಿ ಆಗಲಿಲ್ಲಪ್ಪ ಅಂದ್ರೆ ಹೈಕೋರ್ಟ್ನಾಗ ಹಂಡ್ರೆಡ್ ಪರ್ಸೆಂಟ್ ಬೇಲ್ ಆಗ್ತದೆ. ಯಾಕಂದರೆ ಇನ್ವೆಸ್ಟಿಗೇಷನ್ ಮುಗಿತಾ ಬಂದಿದೆ, ಚಾರ್ಜ್ ಶೀಟ್ ಹಾಕಿದ ಮೇಲೆ ಅಂಥದ್ದೇನು ಗ್ರಾವಿಟಿ ಅಷ್ಟಿರೋದಿಲ್ಲ. ಆದ್ದರಿಂದ ಜಾಮೀನು ಕೊಡುವಂಥ ಎಲ್ಲ ಸಂದರ್ಭಗಳು ಇದೆ. ಆದ್ದರಿಂದ ಇವರು ಡೈರೆಕ್ಟಾಗಿ ಮರ್ಡರ್ನಾಗ ಇನ್ವಾಲ್ವ್ ಆಗೇ ಇಲ್ಲ. ಮೇಲ್ನೋಟಕ್ಕೆ ಈಗ ಹೋಗಿದ್ದಾಳೆ, ಹೊಡೆದಾಳೆ, ಬಂದದಾಳೆ ಅನ್ನೋದು ತ್ರೀ ಟ್ವೆಂಟಿ ಫೋರ್ ಅಷ್ಟೇ ಬರ್ತೈತಿ, five nought four five nought six ಬರ್ತೈತಿ. ಅವು more than seven years imprisonment ಕೊಡೋಂಥ ಅಪರಾಧ ಈ ಅಮ್ಮ ಮಾಡಿಲ್ಲ. ಮೇಲ್ನೋಟಕ್ಕೆ ಹೇಳೋದು, ಮೇಲ್ನೋಟಕ್ಕೆ seven years more than seven years imprisonment ಕೊಡೋಂಥ ಅಪರಾಧ ಈ ಅಮ್ಮ ಮಾಡಿಲ್ಲ. ಇವ್ರ ಜೊತೆಗಿದ್ದಾರೆ, ಅವ್ರು ಮುಂದೆ ಹೋದೆ ಬೆಳಗ್ಗೆ ಮುಂಜಾನೆ ನಾಲ್ಕು ಗಂಟೆಗೆ ಐದು ಗಂಟೆಗೆ ಅವ್ನು ಸತ್ತದಾನ, ಅವಾಗ ಅಲ್ಲಿ ಇವರಲ್ಲಿಲ್ಲ. ಈ ಕಾರಣದಿಂದ ಬೇಲ್ ಆಗ್ತದೆ. ತ್ರೀ not two ಇವ್ರಿಗೆ ಅಟ್ರಾಕ್ಟ್ ಆಗೋದಿಲ್ಲ ಅಂತ ಒಬ್ಬ ಲಾಯರ್ ಆಗಿ ಇದನ್ನ ಆ ಲಾಯರ್ಗಳು ಇವ್ರ ಪರ ವಾದ ಮಾಡೋ ಲಾಯರ್ ಇದನ್ನೇ ವಾದ ಮಾಡ್ತಾರೆ. ಇದನ್ನು ವಾದ ಮಾಡಿದರೆ ಬೇಲ್ ಗ್ಯಾರಂಟಿ ಆಗ್ತದೆ. ಅದಕ್ಕೆ ಭಾಳ ಹೆಚ್ಚು ಮಾತಾಡೋದು ಒಳ್ಳೇದಲ್ರಿ ಜಯಪ್ರಕಾಶ್ ಶೆಟ್ಟಿ, ಅತಿ ಅಹಂಕಾರ ಒಳ್ಳೇದಲ್ಲ. ಆ ನಿನ್ನೆ ನೀ ದೇಶದ ಮಹಾರಾಜನೂ ಅಲ್ಲ, ಮಾಂಡಲಿಕ್ನೂ ಅಲ್ಲ, ನೀನೇನು ಕಮಾಂಡರ್ ಅಲ್ಲ, ನೀನು ಗುಲಾಮರು ಅಲ್ಲ ನಾವು. ಆ ಪವಿತ್ರ ಗೌಡ ನಿನ್ನ ಗುಲಾಮ್ ಅಲ್ಲ. ಹೆಣ್ಮಕ್ಳಿಗೆ ಅವಮಾನ ಮಾಡ್ತಿದ್ದೀನಿ ನೀನು. ಸಣ್ಣ ಮಕ್ಕಳು ಲಿಪ್ಸ್ಟಿಕ್ ಹಚ್ಕೊಂತಾರೆ ಸ್ಕೂಲಿಗೆ ಹೋಗೋಡ್ರು, ಅವ್ರಿಗೆ ಅವಮಾನ ಮಾಡ್ತೀನಿ ನಿನ್ನ ಮಕ್ಕಳಿಗೆ. ಹೆಣ್ಮಕ್ಳು, ಯಜಮಾನ್ರು, ಅಜ್ಜಿಯರು ಸಹಿತ ಲಿಪ್ಸ್ಟಿಕ್ ಹಚ್ಕೊಂತಾರೆ. ಬೇಡ, ಅಲ್ಲೇ ನೋಡಿದ್ಯಲ್ಲ ನೀನು, ಲಿಪ್ಸ್ಟಿಕ್ ಹಚ್ಕೊಂತಾಳ ಅಂತ ಅವಮಾನ ಮಾಡಿ ನೀ ಕೊಡಿಸ್ತೀಯ? ಲಿಪ್ಸ್ಟಿಕ್ ಕಂಪ್ನಿಯರ ಏನಾಗಬೇಕು? ಆ ಲಿಪ್ಸ್ಟಿಕ್ ಏನಾಗಬೇಕು? ನೀ ಮೇಕಪ್ ಮಾಡ್ಕೊಂಡ್ ಬರೋದಿಲ್ಲ ಅಲ್ಲಿ, ನಿನ್ನ ಮಕ ನೋಡಂಗಿರೋದಿಲ್ಲ, ಮೇಕಪ್ ಮಾಡ್ಕೊಂಡ ಬರೋದು ಆ ಡಬ್ಬಿ ಮುಂದೆ ನೀನು. ಆ ಮೇಕಪ್ ಇಲ್ದ ಬಾ ನೀನು ಮುಸ್ಲಿ ನೋಡೋಣ ಹಂಗಾರ. ಯಾತಕ್ ಮಾತಾಡ್ತೀಯ ಹಂಗೆ? ಬಾ, ಸಡ್ಡಿ ಬರ್ತಾನೆ ನಾನು, ನಾಳೆನ ಕರಿ ಬರ್ತಾನೆ, ಕಾರ್ ತಗೊಂಡ್ ಸೀದಾ ಸ್ಪಾಟಿಗೆ ಬರ್ತಾನೆ ನಾನು. ನೀ ಬಾ, ಕುಂಟೆ ಬಿಲ್ಲೆ ಆಡಂಬ, ಕುಂಟೆ ಬಿಲ್ಲೆ ಆಡೋಣ, ಚಿನ್ನಿ ಚಿನ್ನಿ ದಾಂಡ ಆಡೋಣ, ಕಬಡ್ಡಿ ಆಡೋಣ, ಖೋಖೋ ಆಡೋಣ, ಕುಸ್ತಿ ಆಡೋಣ. ನಾನು ಹರಿಹರ ರಾಮಣ್ಣ ಪೈಲ್ವಾನ ಅಲ್ಲಿ ಆ ಕಡ ನಾನು ಕುಸ್ತಿ ಆಡಿರೋನು, ನಾನು ತಾಲೀಮ್ ಈಗೂ ಮಾಡ್ತಾನೆ. ನೀ ನನಗಿಂತ ಚಿಕ್ಕನು, ಕುಸ್ತಿ ಆಡೋಕ್ಕೂ ರೆಡಿ ಇದ್ದೇನೆ ಬಾ. ನಾನಾರ ಬೀಳಲಿ, ನೀನಾರ ಬೀಳಲಿ, ಮಾನವ ಹನುಮಗಾಸಿ ತಗೊಂಡ ಬರ್ತಾನೆ. ಚಾಲೆಂಜ್ ಸ್ವೀಕಾರ ಮಾಡಂಗಿದ್ರೆ ಬಾ ಕುಸ್ತಿ. ಹಾ, ಕುಸ್ತಿಗೂ ರೆಡಿ, ಕುಸ್ತಿಗೂ ರೆಡಿ.
ಚಿನ್ನಿ ದಾಂಡಕ್ಕೂ ರೆಡಿ, ಕುಂಟೆ ಬಿಲ್ಲೆಗೂ ರೆಡಿ, ಕೋಲಾಟಕ್ಕೂ ರೆಡಿ. ಯಾವ ಆಟಕ್ಕೆ ಬರ್ತಿದಿ ಬಾ. ಏನು ಶೆಡ್ಡಿಗೆ ಬಾ, ಏನು ದೊಡ್ಡ ಏನೋ ಆಹಾ ಸತ್ಯ ಹರಿಶ್ಚಂದ್ರ ಬಿಟ್ರಿ ಇವನ ನೆಕ್ಸ್ಟ್. ಆಚೆ ಆಗ್ಬೇಕಪ್ಪ ನಿಮಗೆ. ಜೈ ಹಿಂದ್, ಜೈ ಕರ್ನಾಟಕ.